ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ಇವತ್ತು ಸೋಮವಾರ, ಬೆಳಗ್ಗೆಯಿಂದನೇ ಬ್ಲಾಗು ಶುರು ಮಾಡ್ತಾಯಿದ್ದೀನಿ. ಸೊ ಒಂಚೂರು ನಲ್ಲಿ ಕನೆಕ್ಷನ್ ತೊಗೊಂಡಿದ್ವಲ್ಲ, ಅದು ಕಿತ್ತೋಗ್ಬಿಟ್ಟಿತ್ತು, ಅಂದರೆ ಸಿಮೆಂಟೆಲ್ಲ ಕಿತ್ತಾಕ್ಬಿಟ್ಟಿದ್ರು ಮತ್ತೆ. ಸೊ ಅದನ್ನು ರೆಡಿ ಮಾಡಿಸ್ತಾ ಇದ್ದೀವಿ. ಅಂದರೆ ರಾಜಣ್ಣವ್ರ ಕಡೆ ಹುಡುಗರು ಬಂದು ಹಾಕ್ಕೊಡ್ತಾ ಇದ್ದಾರೆ. ಅಂದರೆ ರಾಜಣ್ಣ ಅಂದರೆ ಮನೆ ಕಟ್ಟಿದವರು. ಸೊ ಇವತ್ತಿನ ಒಂದು ಬ್ಲಾಗಲ್ಲಿ ಡೈಲಿ ಬ್ಲಾಗ್ಸೇ ಇರುತ್ತೆ. ಮತ್ತು ಮೀಶೋಯಿಂದ ಕೆಲವಷ್ಟು ಐಟಮ್ಸ್ಗಳನ್ನ ತರಿಸಿದ್ದೆ. ಇನ್ನೊಂದು ಸ್ವಲ್ಪ ಬರೋದಿದೆ, ಬಂದ ಮೇಲೆ ಒಟ್ಟಿಗೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಒಂದಷ್ಟು ಬ್ಲೌಸ್ ಪೀಸಸ್ ಕೂಡ ಇದೆ, ಆಯಿತಾ? ಒಂದಷ್ಟು ಬ್ಲೌಸ್ ಪೀಸು ತೋರಿಸೋಣ ಅಂತ ಅಂದ್ಕೊಂಡೆ, 2 ಪೀಸ್ ಬಂದಿದೆ. ಬ್ಲೌಸ್ ರೆಡಿ ಆದಮೇಲೆ ತೋರಿಸ್ತೀನಿ ನನಗೆ. ಆ್ಯಕ್ಚುಲಿ ಇವತ್ತು ರೂಪಾ ಅವ್ರು ಏನಾದರೂ ಬಂದರೆ ಸ್ಟಿಚಿಂಗ್ ಕೊಟ್ಬಿಡ್ತೀನಿ. ಇವತ್ತು ಬಂದರೆ I think ತೋರ್ಸೋದಕ್ಕಾಗಲ್ಲ, ನೋಡೋಣ ಇವತ್ತು ಬ್ಲಾಗ್ ಹೇಗಾಗುತ್ತೆ ಹಾಗೆ. ಇನ್ನೂ ನೋಡಿ ಒಂದಷ್ಟು ಇದೇನು ತರಿಸಿದ್ದೀನಿ ಅಂತಿದ್ದೀರಾ, ಇದು ದಿನಸಿ ಐಟಮು. ಏನು ಗೊತ್ತಾ, ರಾಗಿ maltpowder ಖಾಲಿ ಆಗಿಬಿಟ್ಟಿತ್ತು ಮಾಡೋದಕ್ಕೆ ಅಂತ ಮತ್ತೆ ತರಿಸಿದ್ದೀನಿ. ಸುಮಾರಷ್ಟು ಜನ ಕೇಳ್ತಾ ಇರ್ತೀರಲ್ಲ, ನಿಮ್ಮ ಡಯಟ್ ಪ್ಲ್ಯಾನ್ ಏನು, ಮತ್ತು ಸ್ಕಿನ್ನು ಸೀಕ್ರೆಟ್ ಏನು ಎಲ್ಲ ಕೇಳ್ತಾ ಇರ್ತೀರ ಎಷ್ಟೊಂದು ಜನ. ಸೊ ಇದೇ ನನ್ನ ಸೀಕ್ರೆಟ್. ಅಂದರೆ ಡಯಟ್ ಪ್ಲ್ಯಾನ್ ಏನು ಅಂತ ಕೇಳ್ತಾ ಇರ್ತೀರ. ಡಯಟ್ ಪ್ಲ್ಯಾನ್ ಏನೂ ಇಲ್ಲ ಸ್ನೇಹಿತರೆ, ಎಲ್ಲನೂ ಕೂಡ ಈ ಸಿರಿಧಾನ್ಯಗಳನ್ನ ಬಳಸಿ ನಾನು ಒಂದು ಮಾಲ್ಟ್ ಪೌಡ್ರನ್ನ ಮಾಡ್ಕೊತೀನಿ. ಸೊ ಇದೇ ನನ್ನ ಒಂದು ಫಿಟ್ನೆಸ್ಸು ಅಥವಾ ನನ್ನ ಡಯಟ್ ಪ್ಲ್ಯಾನು ಎಲ್ಲನೂ. ಸೊ ರೈಸು ಐಟಮ್ಸ್ನ ನಾನು ಮಾಡಿದ ದಿವಸ ನಾನು ಬೆಳಗ್ಗೆ ಹೊತ್ತು ತಿಂಡಿನ ಸ್ಕಿಪ್ ಮಾಡ್ತೀನಿ, ಈ ಒಂದು ಮಾಲ್ಟ್ನ ತೊಗೋತೀನಿ. ರೊಟ್ಟಿ ಚಪಾತಿ ಮಾಡಿದ ದಿವಸ ಬೆಳಗ್ಗೆನೇ ನಾನು ತೊಗೋತೀನಿ, ತೊಂದರೆ ಇಲ್ಲ. ಎಲ್ಲನೂ ಕೂಡ ಲಿಮಿಟಾಗಿ ನಾನು ತೊಗೊಳ್ಳೋ ಅಂಥದ್ದು. ಸೊ ಈ ಥರ ನಿಮಗೆಲ್ಲ, ಸೊ ಇದು ನಿಮಗೆ ಗೊತ್ತೇ ಇರುತ್ತೆ, ಸಿರಿಧಾನ್ಯಗಳು ಅಂತಂದರೆ ನಮ್ಮ ಹಿರೀಕರೆಲ್ಲ ಮುಂಚೆ ಎಲ್ಲ ಇದನ್ನೇ ಬಳಸ್ತಿದ್ದಂತೆ. ಸೊ ಹಾಗಾಗಿ ಅವ್ರ ಆರೋಗ್ಯ ಅಷ್ಟೇ ಚೆನ್ನಾಗಿತ್ತು. ಜೊತೆಗೆ ಯಾವುದೇ BP sugar ಇದೆಲ್ಲ ಏನೂ ಇರ್ತಿರ್ಲಿಲ್ಲ ಹಳುಬ್ರಿಗೆ, ಅಂದರೆ ನಮ್ಮ ಹಿರೀಕರಿಗೆ. ಜೊತೆಗೆ ಅವರು ಅನ್ನ ಕಡಿಮೆ ಅಂತೆ ತಿಂತಿದ್ದಿದ್ದು, ಅದೆಲ್ಲ ಕೆಂಪು ಅಕ್ಕಿದು ಅನ್ನ ಈ ಥರದ್ದೆಲ್ಲ ತಿನ್ನೋರು. ಮತ್ತು ಅದರಲ್ಲೆಲ್ಲ ಹೆಚ್ಚು ಪೌಷ್ಟಿಕಾಂಶಗಳು ಜಾಸ್ತಿ ಇತ್ತು. ಹಾಗಾಗಿ ಅವರು ಗಟ್ಟಿ ಮುಟ್ಟಾಗಿ ತೆಳ್ಳಗೇನೆ ಇರ್ತಿದ್ರು, ದಪ್ಪನೇ ಇರ್ತಿರ್ಲಿಲ್ಲ. ಎಷ್ಟೇ ಕೆಲಸ ಮಾಡು, ಎಷ್ಟೇ ತಿನ್ನು, ಏನೇ ಮಾಡಿದ್ರು ಸಣ್ಣಗೆ ಇರ್ತಾಯಿದ್ರು, ಹೆಲ್ದಿಯಾಗಿರ್ತಾಯಿದ್ರು. ಸೊ ನೋಡಿ, ಯಾವಾಗಿನ ಕಾಲದಲ್ಲೆಲ್ಲ ಹಿರೀಕರು 95 ವರ್ಷ, 100 ವರ್ಷ, 80 ವರ್ಷ ಹೀಗೆಲ್ಲ ಬದುಕ್ತಾಯಿದ್ರು. ಯಾಕೆಂದರೆ ಅವ್ರು ತಿಂತಿದ್ದಂಥ ಫುಡ್ಡು ಅಷ್ಟೇ ಆರೋಗ್ಯವಾಗಿರ್ತಿತ್ತು. ಹಾಗಾಗಿ ಇವಾಗ ನೋಡಿದ್ದೀರಲ್ಲ, ಎಲ್ಲರೂ ಕೂಡ ಜಂಕ್ ಫುಡ್ಡು. ಸೊ ಒಂದು ಸಲ ನಾವು ಜಂಕ್ ಫುಡ್ಗೆ ಅಡಿಕ್ಟ್ ಆದ್ವಿ ಅಂತ ಅಂದರೆ ಅದು ಒಂದು ಟೇಸ್ಟಿಂಗ್ ಪೌಡ್ರ್ ಅಂತ ಯೂಸ್ ಮಾಡಿರ್ತಾರೆ ಅದಕ್ಕೆ. ಸೊ ಅದು ನಮ್ಮನ್ನು ಯಾವಾಗಲೂ ಆಕರ್ಷಣೆ ಮಾಡ್ತಾ ಇರುತ್ತೆ, ನಮ್ಮ ನಾಲಿಗೆನ ಟೇಸ್ಟ್ಗೋಸ್ಕರ ಅದು ಹಾಕಿರ್ತಾರೆ. ಅದು ಯಾವಾಗಲೂ ನಮ್ಗೆ ಅದೇ ಬಯಸ್ತಾ ಇರುತ್ತೆ, ತಿನ್ನಬೇಕು ತಿನ್ನಬೇಕು ಅಂತ. ಸೊ ಇವೆಲ್ಲ ಅವಾಯ್ಡ್ ಮಾಡಿ ಒಂದು ಆರೋಗ್ಯಕರವಾದಂತಹ ಒಂದು ಮಾಲ್ಟು, ಆರೋಗ್ಯಕರವಾದಂತಹ ಒಂದು ಮನೆ ಊಟ ಈ ಥರದ್ದೆಲ್ಲ ಮಾಡ್ಕೊಂಬಂದರೆ ನಾವು ಸಣ್ಣಗೇನೆ ಇರ್ಬೋದು, ಫಿಟ್ಟಾಗಿರ್ಬೋದು, ನೋಡೋದಕ್ಕೆ ತುಂಬ ಚೆನ್ನಾಗೂ ಕೂಡ ಕಾಣಿಸ್ಬೋದು. ಸೊ ನೋಡಿ ಏನೇನು ಕೊಟ್ಟು ಕಳಿಸಿದ್ದಾರೆ ಅಂತ ನೋಡ್ಬಿಡ್ತೀನಿ. ಸೊ ಮೊದಲನೇದಾಗಿ ಬರಗು. ಅಂಗಡಿಯವ್ರನ್ನ ಕೇಳಿದ್ರೆ ಸಿರಿಧಾನ್ಯಗಳನ್ನ ಕೊಡಿ ಅಂತಂದರೆ ಕೊಡ್ತಾರೆ. ಇನ್ನು ನನ್ನ ಹೇರ್ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಾಗಿದೆ ಹೇರ್ ಅಂತ, ತುಂಬ ಚೆನ್ನಾಗಾಗಿದೆ. ಮೇನಾಗಿ ಹೇರ್ ಪ್ಯಾಕ್ ಎಲ್ಲ ನಾನು ಏನೇನು ಹಾಕ್ತೀನಿ ಅದನ್ನೆಲ್ಲ ತೋರಿಸ್ತಾ ಇರ್ತೀನಿ. ಅದನ್ನು ಎಲ್ಲ ಫಾಲೋ ಮಾಡಿದ್ರೆ ಸ್ಕಿನ್ನು, ಹೇರು, ಹೆಲ್ತು ಎಲ್ಲನೂ ಕೂಡ ಚೆನ್ನಾಗಿ ಇಟ್ಕೋಬೋದು. ಒಂದು ಇನ್ನೊಂದು ಜೋಳ, ಬಿಳಿ ಜೋಳ ಕೊಟ್ಟು ಕಳಿಸಿದ್ದಾರೆ. ಗೋಧಿ, ಇದು ದೇವಮಲ್ಲಿಗೆ ಅಂತ ಅಕ್ಕಿ ಬರುತ್ತೆ, ಅಥವಾ ರಾಜಮುಡಿ ಅಂತಲೂ ಬರುತ್ತೆ, ದೇವಮಲ್ಲಿಗೆ ಅಕ್ಕಿ ಅಂತ ಬರುತ್ತೆ, ಅದು ಅಕ್ಕಿ ಕೂಡ ಯೂಸ್ ಮಾಡ್ತೀನಿ. ಇದು ನೋಡಿ ಊದಲು. ಸೊ ಇವೆಲ್ಲ ಒಂಥರ ಹೆಸರುಗಳು ನೆನ್ಪಿಟ್ಕೊಳ್ಳೋದೇ ಒಂಥರ ಕಷ್ಟ. ಸೊ ಇದು ಇವಾಗ ರೆಡಿ ಮಾಡೋಣ, ಮಾಡಿಬಿಟ್ಟು ಮನೆಯವ್ರಿಗೆ ಕೊಟ್ಟರೆ ಹಾಕ್ಸ್ಕೊಂಬರ್ತಾರೆ. ಸೊ ಆಲ್ಮೋಸ್ಟ್ ಇವೆಲ್ಲ ನೋಡೋದಕ್ಕೆ ಒಂದೇ ಥರ ಇರುತ್ತೆ ನೋಡಿ. ಇದು ಬಂದು ಕೊರಲೆ. ಎಲ್ಲ ಅರ್ಧ ಅರ್ಧ ಕೆಜಿ ತರಿಸಿದ್ದೀನಿ, ಪದೇ ಪದೇ ಯಾರಪ್ಪ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಈ ಸಲ ಎಲ್ಲ ಹುರಿದು ಬಿಟ್ಟು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಇನ್ನೂ ಒಂದಷ್ಟು ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನ ಸೇರಿಸೋದಿದೆ, ತೋರಿಸ್ತೀನಿ ನಿಮಗೆ ಏನೇನೆಲ್ಲ ಹಾಕ್ತೀನಿ ನಾನು ಅಂತ. ಸೊ ಈ ಹೆಸರುಗಳು ನೆನ್ಪಿಟ್ಕೊಳ್ಳೋದೇ ತುಂಬ ಕಷ್ಟ. ಸೊ ಇದ್ರ ಜೊತೆಗೆ ಸಜ್ಜೆ ಎಲ್ಲ ಪೌಚೆ ತರಿಸಿದ್ದೀನಿ, ಎಲ್ಲ ನೀಟಾಗಿದೆ, ಮಾಡೋಂಥ ಅವಶ್ಯಕತೆ ಏನಿಲ್ಲ. ಸಜ್ಜೆ ನೋಡಿ, ಇನ್ನು ಓ ಹೋ ಹೋ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಸಾವೆ, ನವಣೆ. ಸೊ ಇದನ್ನೆಲ್ಲನೂ ಹಾಕಿ ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕೋದಿದೆ. ಎಲ್ಲ ಹಾಕಿ ಫ್ರೈ ಮಾಡಿ, ಅಂದರೆ ತುಂಬ ಎಲ್ಲ ಏನು ಉರಿಯೋದಂಗಿಲ್ಲ, ಸುಮ್ಮನೆ ಬೆಚ್ಚಗೆ ಮಾಡಿ ರೆಡಿ ಮಾಡಿ ಮನೆಯವ್ರ ಕೈಲಿ ಕೊಟ್ಟು ಕಳ್ಸಿದ್ರೆ ಮಿಲ್ಲಿಗೆ ಹಾಕ್ಸ್ಕೊಂಬರ್ತಾರೆ. ಇದ್ರ ಜೊತೆಗೆ 1 kg ರಾಗಿ ಕೂಡ ಹಾಕಿಸ್ತಾ ಇದ್ದೀನಿ. ಎಲ್ಲನೂ ಕೂಡ ತರಿಸಿದ್ದೀನಿ. ಇದ್ರ ಜೊತೆಗೆ ಜೀರಿಗೆ, ಮೆಂತೆ, ಏಲಕ್ಕಿ ಎಲ್ಲನೂ ಕೂಡ ಹಾಕಿ ಪೌಡ್ರ್ ಮಾಡ್ತಾ ಇದ್ದೀನಿ. ಸೂಪರಾಗಿರುತ್ತೆ ಮಾಲ್ಟು. ಸೊ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಯಾರು ಬೇಕಾದರೂ ತೊಗೋಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ weight loss ಮಾಡ್ತೀನಿ ಅಂತ ಅನ್ನೋರೆಲ್ಲ ಆರಾಮಾಗಿ ನೀವು ತೊಗೋಬೋದು. ಜೊತೆಗೆ ರೆಗ್ಯುಲರಾಗಿ ಎಕ್ಸಸೈಸ್ ಇದ್ದೇ ಇರಬೇಕಾಗತ್ತೆ. ಸೊ ಬನ್ನಿ ಇವೆಲ್ಲ ಫ್ರೈ ಮಾಡಿ ರೆಡಿ ಮಾಡೋಣ. ನೋಡಿ ಎಷ್ಟೊಂದು ಐಟಮ್ಸ್ ಬಂದಿದೆ, ತೋರಿಸ್ತೀನಿ. ಎಸ್, ಇಷ್ಟು ಐಟಮ್ ಎಲ್ಲ ಅರ್ಧ ಅರ್ಧ kg ತೊಗೊಂಡಿದ್ದೀನಿ. ಸೊ ಇದನ್ನೇನು ಗೊತ್ತಾ ಸ್ನೇಹಿತರೆ, ನಾನು ಅಮ್ಮಂಗೂ ಕೊಟ್ಟು ಕಳ್ಸಿರ್ತೀನಿ. ಅಮ್ಮ ಅಪ್ಪ ಎಲ್ಲರೂ ಮಾಡ್ಕೊಂಡು ಕುಡಿತಾರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಸೊ ಇಷ್ಟು ಐಟಮ್ಸ್ ಬಂದಿದೆ ನೋಡಿ.
ರಾಗಿ ಏನು ಫ್ರೈ ಮಾಡ್ತಾ ಇಲ್ಲ, ರಾಗಿನ ಹಾಗೆ ಹಾಕ್ತಾ ಇದ್ದೀನಿ. ರಾಗಿ ಇಲ್ಲ ಆ್ಯಕ್ಚುಲಿ ಇಲ್ಲಿ. ಏನಿಲ್ಲ, ರಾಗಿ ನೀವು ಬೇಕಿದ್ರೆ ಬಿಸಿ ಮಾಡಿ ಹಾಕೋಬೋದು, ಇಲ್ಲ ಅಂತಂದ್ರೆ ಹಾಗೆ ಕೂಡ ಹಾಕ್ಬೋದು, ತೊಂದರೆ ಇಲ್ಲ. ಈಗ ಸದ್ಯಕ್ಕೆ ರಾಗಿ ಇಲ್ಲಿಲ್ಲ. ಅಮ್ಮಂಗೆ ಫೋನ್ ಮಾಡಿದೆ, ರಾಗಿ ಏನಾರು ಇದ್ದರೆ ಕೊಟ್ಟು ಕಳಿಸ್ರಿ, ನಮ್ಮಪ್ಪ ಸಂತೆಗೆ ಬರ್ತಾರೆ ಈಗ ಸಂಜೆ, ಕೊಟ್ಟು ಕಳಿಸ್ರಿ ಅಂತ ಫೋನ್ ಮಾಡಿದ್ದೆ. ನೋಡೋಣ, ಅಮ್ಮ ಸುಮಾರಾಗಿದೆ ರಾಗಿ ಏನು ಅಷ್ಟು ಚೆನ್ನಾಗಿಲ್ಲ ಅಂದರು. ಕೆಂಪು ರಾಗಿ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಇಲ್ಲೇ ಎಲ್ಲ ಹುರಿದು ಕೊಡ್ತೀನಿ, ತಗೊಂಡೋಗಿ 1 kg ರಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಸ್ಕೊಂಬನ್ರಿ ಅಂತ. ಸೊ ಬನ್ನಿ, ಹೇಗೆ ಮಾಡ್ಕೊಳ್ಳೋದು ಏನು ಎತ್ತ ತೋರಿಸ್ತೀನಿ. ಜೊತೆಗೆ ಇವತ್ತು ಕೆಲಸ ಜಾಸ್ತಿ ಇದ್ದಿದ್ದರಿಂದ ಟೈಮ್ ಆಗೋಯ್ತು. ಸಾಂಬಾರು ಕೂಡ ಮಾಡಬೇಕು. ಸಾಂಬಾರು ಏನು ಮಾಡಿದ್ದೀನಿ, ರೆಡಿ ಮಾಡಿದ್ದೀನಿ. ಏನು ಮಾಡೋಕ್ಕೆ ಅಂದರೆ ಹೀರೆಕಾಯಿ ಬಜ್ಜಿ. ಸೊ ಹೀರೆಕಾಯಿ ಬಜ್ಜಿ ಸುಮಾರಷ್ಟು ಜನಕ್ಕೆ ನಾನು ಆಲ್ರೆಡಿ ನನ್ನ ಬ್ಲಾಗಲ್ಲಿ ತೋರಿಸಿದ್ದೀನಿ. ನೋಡಿಲ್ಲ ಅಂದರೆ ಖಂಡಿತ ಈಗಲೂ ಕೂಡ ಒಂದು ಸಲ ತೋರಿಸ್ತೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಸೊ ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ಇವಾಗ ಮೊದಲನೇದಾಗಿ ನಾನು ನಿಮಗೆ ಸಾಂಬಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಆಮೇಲೆ maltpowderದೆಲ್ಲ ಸ್ವಲ್ಪ ಹುರ್ಕೊಳ್ಳೋದೆಲ್ಲ ನಾನು ತೋರಿಸ್ತೀನಿ. ಸೊ ಅಂದರೆ ಫ್ರೈ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಇವಾಗ ಇಲ್ಲಿ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಜೀರಿಗೆ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಪೌಡರು, ಜೊತೆಗೆ ಒಂದು ಟೊಮೊಟೊನ ಎರಡಕ್ಕೆ ಕಟ್ ಮಾಡಿ ಈರುಳ್ಳಿ ಬೆಳ್ಳುಳ್ಳಿ ಜೊತೆ ಹುರ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನೀವು ಬಸ್ಸಾರಿಗೆಲ್ಲ ಏನೇನು ಹಾಕ್ತೀರಾ ಅದನ್ನೇ ಹಾಕ್ಕೊಳ್ಳೋ ಅಂಥದ್ದು. ಹೇಳ್ದಲ್ಲ, ಜೀರಿಗೆ, ಒಂದು ಸ್ವಲ್ಪ ತೆಂಗಿನಕಾಯಿ, ಹುಣಸೆ ಹಣ್ಣು, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಅಂದರೆ ನಾನು ಹೀರೆಕಾಯಿ ಅದ್ರ ಜೊತೆಗೆ ಒಂದೇ ಒಂದು ಬದನೆಕಾಯಿ ಹಾಕಿ ಒಂದು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿನ ಒಂದು ಕಡೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ಈಗ ಸ್ವಲ್ಪ ನೀರು ಹಾಕಿ ಫಸ್ಟು ಬರೀ ಖಾರ ಎಲ್ಲ ರುಬ್ಕೊಂಬಂದಿದ್ದೀನಿ. ಇವಾಗ ಹೀರೆಕಾಯಿ, ಒಂದೇ ಒಂದು ಹೀರೆಕಾಯಿ ಮತ್ತು ಒಂದು ಬದನೆಕಾಯಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಉಪ್ಪು ಇದೆಲ್ಲ ಏನೂ ಹಾಕಲ್ಲ, ಸುಮ್ಮನೆ ಜಸ್ಟ್ ಪ್ಲೈನ್ ವಾಟ್ರಲ್ಲಿ ಬೇಯಿಸಿ ಇಟ್ಕೊಳ್ಳೋದು. ಸೊ ಒಂದು ತುಂಬ ಬೇಯಬೇಕು ಅಂತ ಏನಿಲ್ಲ, ಸ್ವಲ್ಪ ಬೆಂದರೆ ಸಾಕಾಗುತ್ತೆ, ರುಬ್ತೀವಲ್ವ, ಹಾಗಾಗಿ ಮತ್ತೆ ಅದನ್ನು ಸಾಂಬಾರು ಒಗ್ಗರಣೆ ಹಾಕಿ ಬೇಯಿಸಬೇಕು. ಸೊ ಚೆನ್ನಾಗಿರುತ್ತೆ. ಬರೀ ತರಕಾರಿ ಸಾಂಬಾರು ಅಥವಾ ಮೊಸೊಪ್ಪು ಈ ಥರದ್ದೆಲ್ಲ ತಿಂದು ಬೇಜಾರಾಗಿದ್ದರೆ ಖಂಡಿತ ಒಂದು ಸಲ ವಾರದಲ್ಲಿ 15 ದಿವ್ಸಕ್ಕೆ ಒಂದು ಸಲ ಈ ಥರ ಮಾಡ್ಕೋಬೋದು. ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿರೋಂಥ ರೆಸಿಪಿ. ಸೊ ಇವಾಗ ಯಾವ ತಪ್ಪಲೆನಲ್ಲಿ ಬೇಯಿಸ್ಕೊಂಡಿದ್ದೆ ಅಂದರೆ ಹೀರೆಕಾಯಿ ಬದನೆಕಾಯಿನ ಅದೇ ಬೌಲ್ನ ಇಟ್ಕೊಂಡಿದ್ದೀನಿ. ಸಾರಿ, ತಪ್ಪಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಚಿಟ್ಬಿಟ್ಟ ನಂತರ ಅದಕ್ಕೆ ಕರಿಬೇವು ಆದಮೇಲೆ ಒಂದೇ ಒಂದು ದಪ್ಪ ಗಾತ್ರದ ಈರುಳ್ಳಿ. ಸೊ ಈರುಳ್ಳಿನೂ ಅಷ್ಟೇ ತುಂಬ ಕೆಂಪಗಾಗಬೇಕು ಉರಿಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಅಥವಾ ಈರುಳ್ಳಿ ಬಾಡ್ಕೊಂಡ್ರೆ ಸಾಕು. ಸೊ ಅದನ್ನು ಕೂಡ ಒಗ್ಗರಣೆಗೆ ಹಾಕಿ ರುಬ್ಬಿದಂಥ ಮಸಾಲೆ ಏನಿದೆ ಅದನ್ನು ಅದಕ್ಕೆ ಹಾಕಿ ನಾವು ಸಾಂಬಾರು ಯಾವ ಹದಕ್ಕೆ ಬೇಕು ಆ ಹದಕ್ಕೆ ರೆಡಿ ಮಾಡ್ಕೊಳ್ಳೋದು. ಸೊ ಹೀರೆಕಾಯಿ ಬಜ್ಜಿ ಅಂತ ಬಂದಮೇಲೆ ಸ್ವಲ್ಪ ಗಟ್ಟಿಗೆ ಇರಬೇಕು, ತುಂಬ ತೆಳುವು ಇರಬಾರ್ದು, ಗಟ್ಟಿಗೂ ಇರಬಾರ್ದು. ಹಸಿರು ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅನ್ನೋರು ಬೇಕಾದ್ರೆ ಖಾರದ ಪುಡಿ ಕೂಡ. ಇವಾಗ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ.
ಹಾಕ್ಕೋಬೋದು.
ಅದನ್ನೇ ಹಾಕ್ಕೊಂಡು ಸಾರು ಎಷ್ಟು ಬೇಕಷ್ಟು ಸಾಂಬಾರು ಹದ ಮಾಡ್ಕೋತಾ ಇದ್ದೀನಿ. ಸೊ ಇದು ತುಂಬ ಏನು ಕುದಿಸಲ್ಲ, ಆಲ್ರೆಡಿ ಎಲ್ಲ ಬೆಂದಿರುತ್ತಲ್ವ, ಹಾಗಾಗಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಒಂದೇ ಒಂದು ಕುದಿ ಬಂದರೆ ಸಾಕು. ಇದು ಹೀರೆಕಾಯಿ ಬಜ್ಜಿ ಸಾಂಬಾರು ಸೂಪರಾಗಿ ರೆಡಿ ಆಗುತ್ತೆ. ಸೊ ಇದಕ್ಕೆ ನೆಂಚ್ಕೊಳಕ್ಕೆ ನಮ್ಮ ಕಡೆ ಏನು ಮಾಡ್ತೀವಿ ಅಂದರೆ, ಒಂದು ಕಡೆ ಆಲ್ರೆಡಿ ನಾನು ಹೆಸರು ಕಾಳನ್ನ ಸ್ವಲ್ಪ ಹುರಿದು ಬಿಟ್ಟು ಒಂದು ಸಣ್ಣ ಕುಕ್ಕರ್ಗೆ ಹಾಕಿ ಉಪ್ಪಾಕಿ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ನಾವು ಅದೇ ಮಾಡೋದು ಜಾಸ್ತಿ, ಕಡಲೆಕಾಳು ಬೇಯಿಸ್ತೀವಿ, ಇಲ್ಲಾಂದರೆ ಹೆಸರು ಕಾಳು ಬೇಯಿಸ್ತೀವಿ. ಇವಾಗ ಬನ್ನಿ, ಇವಾಗ ಮಾಲ್ಟ್ ಪೌಡರ್ಗೆ ಏನೇನೆಲ್ಲ ಬೇಕು, ಹೇಗೆ ಫ್ರೈ ಮಾಡ್ಕೊಳ್ಳೋದು ಎಲ್ಲನೂ ತೋರಿಸ್ತೀನಿ. ಸೊ ತಂದಿರೋ ಪದಾರ್ಥಗಳನ್ನೆಲ್ಲವೂ ಕೂಡ ಬೆಚ್ಚಗಾಗಿ ಆಗೋ ಥರ ಹುರ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಿಲ್ಲಿಗೆ ಹಾಕ್ಸ್ಕೊಂಬರೋದು ಅಷ್ಟೇ. ಇದೇನಂತ ತುಂಬ ಏನು ಕಲಿಬೇಕು ಅಂತ ಏನಿಲ್ಲ. ಸೊ ಬನ್ನಿ ಎಲ್ಲ ಪದಾರ್ಥಗಳನ್ನ ಹುರ್ಕೊಳ್ಳೋಣ. ಸೊ ಸುಮಾರಷ್ಟು ಜನ ಸುಮಾರು ಥರ ಮಾಲ್ಟ್ ಪೌಡರ್ನ ಮಾಡೋದನ್ನು ತೋರಿಸಿರ್ತಾರೆ. ಸೊ ನಾನು ಮೇಯ್ನಾಗಿ ಸಿರಿಧಾನ್ಯಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೆ ಎಲ್ಲ ರೀತಿಯಾದಂಥ ಸಿರಿಧಾನ್ಯಗಳನ್ನ ಹಾಕ್ಕೋತಾ ಇದ್ದೀನಿ. ಸೊ ನೋಡಿ, ನೋಡ್ತಾ ಇರಿ, ಎಲ್ಲದು ಕೂಡ ಒಂದೇ ರೀತಿಯಾಗಿದೆ. ನಿಜವಾಗ್ಲೂ ಬೆಳೆಯೋರಿಗೆ, ನನ್ನ ಮನೆಯವ್ರಿಗೆ ಅದನ್ನೇ ಕೇಳ್ತಾ ಇದ್ದೆ, ಇದು ಬೆಳೆಯೋರು ಹೆಂಗೆ ಬೆಳೀತಾರೆ, ಕನ್ಫ್ಯೂಷನ್ ಆಗಲ್ವಾ, ಎಲ್ಲನೂ ಒಂದೇ ರೀತಿ ಇದೆ, ಇದೇ ನವಣೆ, ಇದೇ ಸಜ್ಜೆ, ಇದೇ ಆರ್ಕ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಮನೆಯವ್ರಿಗೆ ಕೇಳ್ತಾ ಇದ್ದೆ. ಬಟ್ ಇಷ್ಟು ಚಿಕ್ಕ ಚಿಕ್ಕ ಪದಾರ್ಥನ ಬೆಳೆದು ಅದನ್ನು ಕ್ಲೀನ್ ಮಾಡಿ ಅದನ್ನು ಪ್ಯಾಕ್ ಮಾಡಿ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ರೆಡಿ ಮಾಡಿರ್ತಾರಲ್ಲ, ಎಷ್ಟು ಕಸ ಕಡ್ಡಿ ಎಲ್ಲನೂ ಇರುತ್ತೆ ಬೆಳೆದಾಗ, ಎಷ್ಟು ನೀಟಾಗಿ ಇದನ್ನು ಪ್ಯಾಕ್ ಮಾಡಿದ್ದಾರೆ ಅಂತ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಸೊ ರೈತರು ಎಷ್ಟು ಕಷ್ಟ ಬಿದ್ದು ಇದನ್ನೆಲ್ಲ ಬೆಳೆದಿರ್ತಾರಲ್ವ ಸ್ನೇಹಿತರೆ. ಈಗಲೂ ಕೂಡ ಶುಗರು ಜಾಸ್ತಿ ಇರೋರು ಹಾರ್ಕದ ಅಕ್ಕಿ ಅಂತ ಬರುತ್ತೆ, ನಾನು ತೋರಿಸ್ತೀನಿ ಮುಂದೆ, ಅದನ್ನು ರೈಸ್ ಮಾಡ್ಕೊಂಡು ಊಟ ಮಾಡ್ತಾರೆ. ಸೊ ಇವಾಗ ನಾನು ಫ್ರೈ ಮಾಡ್ತಾ ಇರೋವಂಥದ್ದು ಬಂದು ಕೋರ್ಲೆ. ಸೊ ಇದನ್ನು ಫ್ರೈ ಮಾಡ್ಕೊಂಡಿದ್ದಾಯಿತು, ಸುಮ್ಮನೆ ಜಸ್ಟ್ ಬೆಚ್ಚಗೆ ಮಾಡ್ಕೊಂಡಿರೋದು. ಇದು ಹಾರ್ಕ. ಸೊ ನೋಡಿ, ಆಲ್ಮೋಸ್ಟ್ ಎಲ್ಲವೂ ಒಂದೇ ರೀತಿಯಾಗಿದೆ. ಸೊ ಇದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಅಂದರೆ ಸಿಯೋ ಥರ ಅಥವಾ ಚಿಟಪಟ ಅಂತ ಸಿಡಿಯೋ ಥರ ಈ ಥರ ಎಲ್ಲ ನಾನು ಹುರ್ಕೊಂಡಿಲ್ಲ, ಜಸ್ಟ್ ಬಿಸಿ ಕೈಯಲ್ಲಿ ಮುಟ್ಟು ನೋಡಿದ್ರೆ ನಿಮಗೆ ಬಿಸಿ ತಾಕಬೇಕು. ಸೊ ತುಂಬ ಚೆನ್ನಾಗಿತ್ತು ಮಾಲ್ಟ್ ಪೌಡ್ರು. ನಾನು ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಅದ್ರ ಸ್ಮೆಲ್ಗೆ ಈಗಲೇ ಮಾಡ್ಕೊಂಡು ಕುಡಿಬೇಕು ಅನ್ನಿಸ್ತಿತ್ತು, ಅಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನಾನು ಕೂಡ ಮಾಡಿಕೊಂಡು ಇವತ್ತು ಮಾಡ್ಕೊಂಡು ಕುಡಿದು ಆಮೇಲೆ ನಿಮಗೆ ವಾಯ್ಸ್ ಓವರ್ ಕೊಟ್ಟು ಈ ವಿಡಿಯೋನ ರೆಡಿ ಮಾಡ್ತಾರ ಅಂತಂದು. ಸೊ ಎಲ್ಲ ಒಂದು 7-8 ಬಗೆದು ಸಿರಿಧಾನ್ಯಗಳನ್ನ ನಾನು ಹಾಕಿದ್ದೀನಿ. ಸೊ ಲಾಸ್ಟಲ್ಲಿ ಗೋಧಿ, ಜೋಳ, ಅಕ್ಕಿ. ಅಕ್ಕಿ ಅಂದರೆ ನಾರ್ಮಲ್ ಅಕ್ಕಿ ಹಾಕ್ಬಾರ್ದು, ನಿಮಗೆ ತೋರಿಸ್ತೀನಿ, ನಾನು ನಿಮ್ಗೆ ತೋರಿಸ್ತೇನೆ ನೋಡಿ ಆಲ್ರೆಡಿ. ದೇವಮಲ್ಲಿಗೆ ಅಕ್ಕಿ ಅಂತ ಅಥವಾ ರಾಜಮುಡಿ ಅಕ್ಕಿ ಅಂತ ಬರುತ್ತೆ, ಅದಾದರೂ ಆಯಿತು. ಸೊ ಒಟ್ಟಿನಲ್ಲಿ ಕೆಂಪು ಅಕ್ಕಿ.
ಎಲ್ಲನೂ ಹಾಕಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ಇದಕ್ಕೆ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸು ಕೂಡ ನಾನು ನಿಮಗೆ ಹೇಳಿದ್ದೀನಿ ಯಾವ್ದ್ಯಾವ್ದು ಹಾಕಿ ಹುರಿತೀನಿ ಅಂತ. ಬಟ್ ತುಂಬ ಒಳ್ಳೆಯದು. ಒಂದು ಸಲ ಅರ್ಧ ಕೆ ಜಿಯಷ್ಟು ಪ್ರಮಾಣದಲ್ಲಿ ಮಾಡಿಟ್ಕೊಂಡ್ರೆ ಒಂದು 5-6 ತಿಂಗಳಂತೂ ಪಕ್ಕಾ ಬರುತ್ತೆ, ಇಬ್ಬರು ಯೂಸ್ ಮಾಡಿದ್ರು ಕೂಡ. ನಾನು ಇವನ್ ಅಮ್ಮನಿಗೆ ಕೂಡ ನಾನು ಕೊಟ್ಟು ಕಳಿಸಿದ್ದೀನಿ. ನೋಡಿ, ಇದು ಸಾವೆ ಒಂದು ಸ್ವಲ್ಪ ದಪ್ಪ ಇದೆ, ಇದೊಂದು ಗೊತ್ತಾಗುತ್ತೆ ಅಷ್ಟೇ. ನೋಡಿ, ಇದನ್ನು ಕೂಡ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಂಡಿದ್ದೀನಿ. ಸಾವೆ ಒಂದು ಮಾತ್ರ ಒಂದು ಸ್ವಲ್ಪ ದಪ್ಪಗಿತ್ತಲ್ಲ ಇದು, ಅದಕ್ಕೋಸ್ಕರ ಒಂದು ಸ್ವಲ್ಪ ಕೆಂಪಾಗೋವರೆಗೂ ಚಿಟಪಟ ಅನ್ನೋವರೆಗೂ ಹುರ್ಕೊಂಡೆ. ಇನ್ನು ಮಿಕ್ಕಿದ್ದೆಲ್ಲವೂ ಕೂಡ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕಿದ್ದೀನಿ. ಇವಾಗ ನೆಕ್ಸ್ಟ್ ಏನಾಗ್ತಾಯಿದ್ದೀನಿ, ಸಜ್ಜೆನೂ ಕೂಡ ಒಂದು ಸ್ವಲ್ಪ ದಪ್ಪ ದಪ್ಪಗಿದೆ. ಇದನ್ನು ಕೂಡ ಒಂಥರ ಜೋಳದ ಥರ, ಇದು ಕೂಡ ಇದು ನೋಡ್ತಾ ಇದ್ದರೆ ಜೋಳದ ಥರನೇ ಅಂತ ಅನಿಸುತ್ತೆ. ಸೊ ಇದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ನಿಜ ಮನೆಯಲ್ಲಿ ಟ್ರೈ ಮಾಡಿ. ಸುಮಾರಷ್ಟು ಜನ ಕೇಳ್ತಾ ಇರ್ತೀರ, weight loss ಹೇಗೆ ಮಾಡ್ತೀರಾ, ದಯವಿಟ್ಟು ಒಂದು weight loss ಬಗ್ಗೆ ತಿಳಿಸ್ಕೊಡಿ, ಅಥವಾ ನೀವೇನೇನೆಲ್ಲ ತೊಗೋತೀರಾ ಬ್ರೇಕ್ಫಾಸ್ಟು ಡಿನ್ನರು ಇದನ್ನೆಲ್ಲ ತಿಳಿಸ್ಕೊಡಿ ಅಂತ ಕೇಳ್ತಾ ಇರ್ತೀರ. ಸೊ ನೋಡಿ ಇದನ್ನು ಉರಿತಾ ಇರೋವಂಥದ್ದು ಊದಲು ಅಂತ, ಇದನ್ನು ಉರಿತಾ ಇರೋವಂಥದ್ದು. ಸೊ ಇವೆಲ್ಲವೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೊತೆಗೆ ಏನು ಹೇಳ್ತಾರೆ ಅಂದರೆ, ಸಿರಿಧಾನ್ಯಗಳು ತುಂಬ ಹೀಟು ಬಾಡಿಗೆ ಅಂತ ಹೇಳ್ತಾರೆ. ಆ್ಯಕ್ಚುಲಾಗಿ ನಾವು ಇದ್ರ ಜೊತೆಗೆ ಅಕ್ಕಿ ಹಾಕಿದ್ದೀವಿ, ರಾಗಿ ತಂಪು, ಜೋಳ ಹಾಕಿದ್ದೀವಿ, ಮೆಂತೆ ತಂಪು, ಮೆಂತೆ ಹಾಕಿದ್ದೀವಿ. ಜೀರ್ಣಕ್ರಿಯೆಗೆ ಒಳ್ಳೆಯದಾಗಲಿ ಅಂತ, ಜೀರ್ಣಕ್ರಿಯೆ ಚೆನ್ನಾಗಾಗಲಿ ಅನ್ನೋ ಕಾರಣಕ್ಕೆ ಜೀರಿಗೆ ಹಾಕಿದ್ದೀವಿ. ಸೊ ನನಗಿದೇನು ಹೀಟ್ ಅಂತ ಅನಿಸಲ್ಲ, ಸುಮಾರು ವರ್ಷಗಳಿಂದ ನಾನು ಉಪಯೋಗಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಬೇಕಿದ್ದರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮ್ಗೆ ಹೇರ್ ಫಾಲ್ ಆಗ್ತಿದ್ರೆ ಕಂಟ್ರೋಲಿಗೆ ಬರುತ್ತೆ. ಅಥವಾ BP sugar ಯಾರು ಬೇಕಾದರೂ BP sugar ಇರೋರೆಲ್ಲರೂ ಕೂಡ ಉಪಯೋಗಿಸ್ಬೋದು, ತೊಂದರೆ ಇಲ್ಲ. ನಾವು ಅಕ್ಕಿ ಬಂದು ಬಿಳಿ ಅಕ್ಕಿನ ಉಪಯೋಗಿಸಿಲ್ಲ, ನಾವಿಲ್ಲಿ ಕೆಂಪು ಅಕ್ಕಿನ ಉಪಯೋಗಿಸಿರೋ ಅಂಥದ್ದು. ಎಲ್ಲವನ್ನೂ ಕೂಡ ನಿಯಮಿತವಾಗಿ ಹುರಿದು ಅದನ್ನು ಪೌಡ್ರು ಮಾಡಿ ಬೇಕಾದರೆ ನೋಡಿ, ಆ ಪೌಡ್ರು ಬಂದಾಗ ನೋಡಿ ನಿಮ್ಗೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ ಆ ಸ್ಮೆಲ್ ಇವನ್ ಮಕ್ಳಿಗೆ ಕೂಡ ಕೊಡ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಮಕ್ಕಳು ತುಂಬ ಸ್ಟ್ರಾಂಗ್ ಆಗ್ತಾರೆ. ಸೊ ಇದನ್ನೆಲ್ಲ ತಿನ್ನಿಸೋದ್ರಿಂದ, ಇದೆಲ್ಲ ನೀವು ಸಪ್ರೇಟ್ ತಂದು ಅಥವಾ ರೈಸ್ ಮಾಡೋ ಇನ್ನೊಂದೋ ಮಾಡೋ ಕೊಟ್ಟರೆ ಖಂಡಿತ ತಿನ್ನಲ್ಲ, ಮಿಲ್ಲೆಟ್ಸ್ ಎಲ್ಲ ತಿನ್ನೋದೇ ಇಲ್ಲ ಮಕ್ಕಳು. ಹಾಗಾಗಿ ಇದೊಂದು ಮಾಲ್ಟ್ ಮಾಡ್ಕೊಂಬಿಟ್ರೆ, ಇದು maltpowder ಮಾಡ್ಕೊಂಬಿಟ್ರೆ ಸೊ ಎಲ್ಲನೂ ಇರುತ್ತೆ ಇದರಲ್ಲಿ. ನೀವು ಬೇಕಿದ್ದರೆ ಇದಕ್ಕೆ ಯಾವ ಕಾಳುಗಳು ಬೇಕಾದರೂ ನೀವು ಸೇರಿಸ್ಕೋಬೋದು. ಇದ್ರ ಜೊತೆಗೆ ಬಾದಾಮಿ, ಸೂರ್ಯಕಾಂತಿ ಬೀಜ ಅಥವಾ ಕುಂಬಳೆ ಬೀಜ ಯಾವುದು ಬೇಕಾದ್ರೂ ನೀವು ಇದ್ರ ಜೊತೆ ಸೇರಿಸ್ಕೋಬೋದು. ಬಟ್ ನಾನು ಸೂರ್ಯಕಾಂತಿ ಬೀಜ, ಕುಂಬಳೆ ಬೀಜ, ಬಾದಾಮಿ ಇದೆಲ್ಲ ನಾನು ಸಪ್ರೇಟ್ ಹುರ್ಕೊಂಡಿದ್ದೀನಿ. ಡೈಲಿ ಒಂದೊಂದು ಸ್ಪೂನ್ ತಿಂತೀನಿ ಅದನ್ನು. ತುಂಬ ಹೇರ್ ಫಾಲ್ಗೆಲ್ಲ ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ ಅದನ್ನು ಹಾಗೆ ತಿಂತೀನಿ. ಇನ್ನು ಫ್ಲ್ಯಾಕ್ಸ್ ಸೀಡ್ಸು, ಜೆಲ್ಲು ಇದನ್ನೆಲ್ಲ ಹೇರ್ಗೆ ಉಪಯೋಗಿಸೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಹೇರ್ಗೆ, ಹೇರ್ ಪ್ಯಾಕ್ ಹಾಕೋದ್ರಿಂದ. ಸೊ ಮುಂದೆ ನೋಡಿ, ನಾನು ನಿಮಗೊಂದು ಕರ್ಬೇವಿಂದು ಚಟ್ನಿ ಪುಡಿ ಕೂಡ ತೋರಿಸ್ತಾ ಇದ್ದೀನಿ, ಕರ್ಬೇವು ಚಟ್ನಿ ಪುಡಿ.
ನಿಮಗೆ.
ಸೊ ಸುಮಾರಷ್ಟು ಜನ ಹೇರ್ ಫಾಲ್ಗೆ ಒಂದು ನಮಗೆ ಯಾವುದಾದ್ರೂ ಒಂದು ಸಜೆಷನ್ನ ತಿಳಿಸಿ ಅಂತ ಸುಮಾರಷ್ಟು ಜನ ಕೇಳಿದ್ರಿ. ಹಾಗಾಗಿ ಈ ಥರ ಚಟ್ನಿ ಪುಡಿ ನಾನು ತೋರಿಸ್ತೀನಿ ಮುಂದೆ ನಿಮಗೆ. ಆ ಥರ ಚಟ್ನಿ ಪುಡಿನ ಬಾಣಂತಿಯವರು ಕೂಡ ಯೂಸ್ ಮಾಡ್ಬೋದು, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, ಇವಾಗ ಅಕ್ಕಿನ ಹುರಿತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಹಿಡಿಯುವಷ್ಟು ಜೀರಿಗೆ, ಒಂದು ಹಿಡಿಯುವಷ್ಟು ಮೆಂತೆ, ಒಂದು 5-6 ಏಲಕ್ಕಿ ಇಷ್ಟನ್ನು ಹಾಕೋತಾ ಇದ್ದೀನಿ. ಸೊ ತುಂಬ ಒಳ್ಳೆಯದು ಇದನ್ನೆಲ್ಲ ಹಾಕೋದ್ರಿಂದ. ಸ್ಮೆಲ್ ಕೂಡ ನಿಮಗೆ ಅರೋಮ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಸ್ಮೆಲ್ಗೇ ನೀವು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇದೆಲ್ಲ ಫ್ರೈ ಮಾಡಬೇಕಾದ್ರೇ ನೋಡಿ ನಿಮಗೆ ಸ್ಮೆಲ್ ಘಮ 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 ಅಂತ ಬರ್ತಾ ಇರುತ್ತೆ. ಆಮೇಲೆ ಇದ್ರ ಜೊತೆಗೆ ಒಂದು 10 ಕಾಳು ಮೆಣಸು ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಏನು ಹಾಕಿಲ್ಲ ಮೆಣಸು, ಏಕೆಂದರೆ ತುಂಬ ಹಾಕಿದ್ರೆ ನಿಮಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಒಂದು ಸುಮ್ಮನೆ ಟೇಸ್ಟ್ಗೋಸ್ಕರ ಒಂದು 10 ಕಾಳು ಮೆಣಸನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಖಂಡಿತ ಸ್ವಲ್ಪ ಸ್ವಲ್ಪನೇ 1/4 kg ಅಷ್ಟು ತಂದು ಹುರಿದು ಫ್ರೈ ಮಾಡಿಕೊಂಡು ಮಿಲ್ಲಿಗೆ ಹಾಕಿ ಉಪಯೋಗಿಸಿ. ಸೊ ನಿಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ, ಮತ್ತು ಜೊತೆಗೆ weight loss ಕೂಡ ಆಗುತ್ತೆ. ಸೊ ನೀವು ಈ ಮಾಲ್ಟನ್ನು ಕುಡಿಯೋದ್ರಿಂದ ಹೊಟ್ಟೆ ಕೂಡ ಫುಲ್ಲಾಗಿರುತ್ತೆ, ಹೊಟ್ಟೆ ತುಂಬಿ ಇರುತ್ತೆ, ಹೊಟ್ಟೆ ಹಸಿವು ಕಾಣೋದಿಲ್ಲ, ಜೊತೆಗೆ weight loss ಕೂಡ ಆಗುತ್ತೆ. ಸೊ ಇದನ್ನು ನೀವು ಬೆಳಗ್ಗೆ ಕೂಡ ಒಂದು ಗ್ಲಾಸು ಕುಡಿಬೋದು, ರಾತ್ರಿ ಊಟ ಕೂಡ ಸ್ಕಿಪ್ ಮಾಡಿ, ರೈಸನ್ನು ಸ್ಕಿಪ್ ಮಾಡಿ ರಾತ್ರಿ ಕೂಡ ಒಂದು ಗ್ಲಾಸ್ ಮಾಲ್ಟ್ ಮಾಡ್ಕೊಂಡು ಕುಡಿಬೋದು. ಸೊ ಇದರಿಂದ ನಿಮಗೆ ಬೇಗ weight loss ಆಗುತ್ತೆ. ಮತ್ತು ಈಗ ನಾವು ಸುಮ್ಮನೆ ಸುಮ್ಮನೆ ಅನ್ಹೆಲ್ದಿ weight loss ಮಾಡ್ತೀವಿ ಅಂತಂದರೆ ಸ್ಕಿನ್ನೆಲ್ಲ ಜೋತೆ ಬಿದ್ದಿರೋ ಥರ, ಫೇಸಲ್ಲಿ ಸ್ಕಿನ್ನೆಲ್ಲ ಜೋತೆ ಬಿದ್ದಿರೋ ಥರ, ಮತ್ತು weight loss ಆದಾಗ ನಿಮ್ಗೆ ಗೊತ್ತೇ ಇರುತ್ತೆ ಸ್ಕಿನ್ನೆಲ್ಲ ಕೈಯಲ್ಲೆಲ್ಲ ಜೋತೆ ಬಿದ್ದಿರೋ ಥರ ಈ ಥರ ಎಲ್ಲ ಆಗುತ್ತೆ. ಸೊ ನಾವು ಹೆಲ್ದಿಯಾಗಿ ವೆಯ್ಟ್ ಲಾಸ್ನ ಮಾಡಿದಾಗ ನಮಗೆ ಸ್ಕಿನ್ನೆಲ್ಲ ಹಾಳಾಗೋದಿಲ್ಲ. ಸೊ ಅದ್ರ ಜೊತೆಗೆ ಎಕ್ಸಸೈಸ್ ಅಂತೂ ಕಂಪಲ್ಸರಿ ಮಾಡಲೇಬೇಕು. ವಾಕು ಅಥವಾ ಎಕ್ಸಸೈಸ್ ಯಾವುದಾದ್ರೂ ಆಯಿತು, ಕಂಪಲ್ಸರಿ ನಾವು ಮಾಡಲೇಬೇಕು. ಸೊ ಇವೆರಡನ್ನೂ ಕೂಡ ನಾವು ರೆಗ್ಯುಲರಾಗಿ ಮಾಡೋದ್ರಿಂದ ನಮಗೆ weight loss ಅನ್ನೋದು ಈಸಿಯಾಗಿ ಆಗುತ್ತೆ. ಇದ್ರ ಜೊತೆಗೆ ಒಂದು 10 ಕಾಳು ಮೆಣಸನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಒಳ್ಳೆ ರಿಸಲ್ಟ್ ಬಂತು ಅಂದರೆ ಖಂಡಿತ ನನಗೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ maltpowder ಹೇಗಿತ್ತು ಅಂತಲೂ ತಿಳಿಸಿ. ಸೊ ನಾನು ಹೀಗೆ ಮಾಡ್ಕೊಳ್ಳೋದು. ಸೊ ಇವಾಗ ಗೋಧಿ ಕೂಡ ಹುರ್ಕೋತಾ ಇದ್ದೀನಿ. ಎಲ್ಲನೂ ಅರ್ಧ ಅರ್ಧ ಕೆ ಜಿನೇ ತೊಗೊಂಡಿದ್ದೀನಿ. ಗೋಧಿ ಕೂಡ ಇವಾಗ ಫ್ರೈ ಮಾಡ್ಕೊಂಡಿದ್ದಾಯಿತು. ಅದ್ರ ಜೊತೆಗೆ ಜೋಳ, ಬಿಳಿ ಜೋಳ. ಸೊ ನಿಮಗೆ ನಮ್ಮ ಗುಬ್ಬಿನಲ್ಲಿ ನಿಮಗೆ ಇದೆಲ್ಲ ಎಲ್ಲಿ ಸಿಗುತ್ತೆ ಅಂತಂದರೆ ನಾನು ಇದನ್ನೆಲ್ಲ ಈ ಕುಣಿಗಲ್ ಶೆಟ್ರು ಅಂತ ಒಂದು ಅಂಗಡಿ ಇದೆ ನಮ್ಮ ಗುಬ್ಬಿನಲ್ಲಿ, ಸೂಪರ್ ಮಾರ್ಕೆಟ್ ಇದೆ. ಸೊ ಅಲ್ಲಿ ನೀವು ಕೇಳಿಬಿಟ್ರೆ ಇದನ್ನೆಲ್ಲ ಕಟ್ಕೊಡ್ತಾರೆ, ಅವರನ್ನೇ ಎಲ್ಲ ಕೊಟ್ಬಿಡ್ತಾರೆ.
ಇಂದು ಸ್ವಲ್ಪ ಚಟ್ನಿ ಪುಡಿ ಮಾಡೋಣ.
ಸಿರಿಧಾನ್ಯಕ್ಕೆ ಏನೇನು ಬೇಕು ಅಂದರೆ ನಾವು ಕೇಳೋದೇ ಬೇಡ, ಏನೇನು ಬೇಕೆಲ್ಲನೂ ಕಟ್ಕೊಟ್ಬಿಡ್ತಾರೆ.
ತುಂಬ ಜನ ಹೇರ್ ಫಾಲ್ ಆಗ್ತಿದೆ, ಈ ಥರದಕ್ಕೆಲ್ಲ ಒಂದು ಸಜೆಷನ್ ಕೊಡಿ ಅಂತ ಕೇಳ್ತಾ ಇರ್ತೀರ. ಸೊ ನಾನು ಇದನ್ನೇ ಫಾಲೋ ಮಾಡೋದು.
ಸೊ ಇವಾಗ ಜೋಳ ಕೂಡ ನಾನು ಫ್ರೈ ಮಾಡಿಕೊಂಡೆ.
ಸೊ ದಿನಾ ಕರ್ಬೇವಿನ ಸೊಪ್ಪನ್ನ ತಿನ್ನಿ ಅಂದರೆ ಕೆಲವ್ರು ತಿನ್ನಲ್ಲ, ಮಕ್ಕಳು ಕೂಡ ತಿನ್ನಲ್ಲ.
ಆಲ್ಮೋಸ್ಟು ಎಲ್ಲ ಫ್ರೈ ಮಾಡಿಕೊಂಡಿದ್ದಾಯಿತು.
ಈ ಥರ ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ ಮಾಡಿ ಇಟ್ಕೊಂಬಿಟ್ರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು, ಮತ್ತು ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ, ಹೇರ್ ಕೂಡ ಕಪ್ಪಗಾಗುತ್ತೆ. ಸೊ ಬನ್ನಿ, ಕರ್ಬೇವಿನ ಸೊಪ್ಪು ತೋರಿಸ್ತೀನಿ ನೋಡಿ. ನೋಡಿ, ಕರ್ಬೇವಿದೆ. ಏನು ತೊಳೆಯೋಕೆ ಹೋಗಲ್ಲ ಅದನ್ನು, ಯಾಕೆಂದರೆ ಬೆಳಗ್ಗೆ ತಾನೇ ಮಳೆ ಬಂದು ಎಲ್ಲನೂ ತೊಳ್ಕೊಂಡಿದೆ. ಸೊ ಬನ್ನಿ ಒಂದು ಸಲ ಕಿತ್ಕೊಂಬಂದ್ಬಿಟ್ಟು ಕರ್ಬೇವ್ದು.
ಸೊ ಬನ್ನಿ ಇವಾಗ ಕರಿಬೇವು ಕಿತ್ಕೊಂಬರೋಣ. ಒಂದು ರಂಬೆ ಕರಿಬೇವನ್ನ ಕಿತ್ಕೊಂಬಂದು, ಸೊ ಎಷ್ಟು ಬೇಕಷ್ಟು ಕಿತ್ಕೊಬರ್ತೀನಿ. ಸುಮ್ಮನೆ ಎಲ್ಲ ಕಿತ್ತು ವೇಸ್ಟ್ ಮಾಡಲ್ಲ, ಯಾರು ಕೇಳಿದ್ರೂ ಕಿತ್ಕೊಡ್ತೀನಿ. ನೋಡಿ, ನೋಡ್ತಾ ಇದ್ದೀರಾ, ಇದೇನು ಕೆಲವ್ರು ಅನ್ಕೋತಾರೆ ಇದೇನು ಬೇವಿನ ಸೊಪ್ಪ ಅಥವಾ ಕರಿಬೇವ, ಇಷ್ಟು ದೊಡ್ಡ ಮರ ಆಗಿದೆ ಅಂತ. ಸೊ ನಾನು ಇದೆಲ್ಲ ಎಲೆ ಎಲ್ಲ ಉದ್ರೋದ್ಮೇಲೆ ಯುಗಾದಿ ಟೈಮಲ್ಲಿ ಎಲ್ಲ ಕಟ್ ಮಾಡಿಸ್ಬಿಡ್ತೀನಿ. ಆವಾಗ ಮತ್ತೆ ಹೊಸ ಚಿಗುರು ಬಂದು ಇಷ್ಟೇ ಚೆನ್ನಾಗಾಗುತ್ತೆ.
ಸೊ ನಮ್ಮ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿದೆ ಕರಿಬೇವು ಅಂದರೆ, ಒಂದು ಗೂಡಿಲ್ಲ, ಒಂದು ರೋಗ ಇಲ್ಲ ನೋಡಿ. ಈ ಸಾಮಾನ್ಯವಾಗಿ ಕರಿಬೇವು, ನಾಟಿ ಕರಿಬೇವು ತೊಗೊಳಕ್ಕೆ ಹೋದರೆ ಏನಾಗುತ್ತೆ ಅಂದರೆ, ಇಲ್ಲಿ ನೋಡಿ ಹಿಂಭಾಗದಲ್ಲೆಲ್ಲ ಈ ಫಾರಮ್ ಅಂತಾರೆ, ಗೊತ್ತಿಲ್ಲ ನನಗೆ, ಆದರೂ ಗಮ್ ಅಂತ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ನೋಡಿ. ಇಲ್ಲಿ ಹಿಂಭಾಗದಲ್ಲಿ ಯಾವುದೇ ಎಲೆ ಕಿತ್ಕೊಳ್ಳಿ, ಒಂದು ಚೂರು ಧೂಳಿಲ್ಲ, ಕಸ ಇಲ್ಲ, ಮತ್ತು ಹುಳಗಳಿಲ್ಲ ಮೇಯ್ನಾಗಿ. ನೋಡಿ, ಕರಿಬೇವು ಗಿಡ ಇರೋರಲ್ಲ, ಇನ್ನು ಅಮ್ಮವ್ರ ಮನೆ ಹತ್ರನೇ ನೋಡಿ, ಅಮ್ಮ ಯಾವಾಗಲೂ ನಮ್ಮ ಮನೇಲೇ ಕಿತ್ಕೊಂಡು ಹೋಗ್ತಾರೆ. ಅವ್ರದ್ದು ಕರಿಬೇವು ಗಿಡ ಇದೆ, ಆದರೂ ಎಲ್ಲ ಹುಳ ಆಗುತ್ತಂತೆ. ನಾವೇನು ಔಷಧಿ ಸಿಂಪಡಿಸಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಿದೆ. ನಮ್ಮ ಗುಬ್ಬಿಗಾಗಿ ಮಿಕ್ಕುತ್ತೆ ಅಷ್ಟಿದೆ ಕರಿಬೇವು. ಸೊ ಆದರೂ ನಾನು ಯಾರಿಗೂ ಮುರಿಯೋದಕ್ಕೆ ಬಿಡೋದಿಲ್ಲ. ಯಾಕೆ ಅಂತಂದರೆ ಹೀಗೆ ರೋಡಲ್ಲಿ ಹೋಗೋರೆಲ್ಲ ಮುಂಚೆ ಇದು ಈ ರೋಡಲ್ಲಿ ಎಂಡು, ಈ ರೋಡ್ ಎಂಡ್ಗೆ ಒಂದು ಮನೆ ಕಟ್ಟಿದ್ದಾರೆ, ಅಲ್ಲಿ ಕಾಂಪೌಂಡ್ ಹಾಕಿರೋದ್ರಿಂದ ಯಾರೂ ಓಡಾಡ್ತಾ ಇಲ್ಲ. ಸೊ ಇದಕ್ಕೆ ಮುಂಚೆ ವಾಕ್ ಬರೋರು ತುಂಬ ಜನ, ವಾಕ್ ಬರೋರೆಲ್ಲ ಮುರಿಯೋದು, ಕೊಂಬೆ ಮುರಿಯೋದು, ಮುರಿದು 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 ಗಿಡನೇ ಹೋಗೋ ಥರ ಆಗ್ಬಿಟ್ಟಿತ್ತು. ಸೊ ನಾನು ಎಲ್ಲರೂ ಕಂಟ್ರೋಲ್ ಮಾಡಿ, ಗಿಡಕ್ಕೆ ಕೈ ಇಡಬೇಡಿ, ಬೇಕಾದರೆ ನಾನೇ ಕಿತ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಕಂಟ್ರೋಲ್ ಮಾಡಿದ ಮೇಲೆ ನೋಡಿ, ಕರಿಬೇವು ತುಂಬ ಚೆನ್ನಾಗಿ ಬಂದಿದೆ. ಕರಿಬೇವ್ದು ಚಟ್ನಿ ಪುಡಿ ಮಾಡೋಣ, ತುಂಬ ಒಳ್ಳೆಯದು. ಸೊ ನಾನು ಏನೇನೆಲ್ಲ ಫಾಲೋ ಮಾಡ್ತೀನಿ ಅದನ್ನ ಎಲ್ಲರೂ ಕೂಡ ಫಾಲೋ ಮಾಡಿ ಅಂತ ಏನು ನಾನು ಹೇಳೋಕ್ಕೆ ಹೋಗಲ್ಲ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಹೇರ್ ಎಲ್ಲ ಚೆನ್ನಾಗಿರಬೇಕು ಅಂತ ಅಂದರೆ ಖಂಡಿತ ಕರಿಬೇವನ್ನ ಹೊಟ್ಟೆಗೂ ತೊಗೋಬೇಕು, ಹೇರ್ ಪ್ಯಾಕು ಕೂಡ ಹಾಕಬೇಕು. ಬನ್ನಿ ಇವಾಗ ರೆಡಿ ಮಾಡೋಣ. ಚಿಕ್ಕ ಬಾಣಲೆ ತೊಗೊಂಡಿದ್ದೀನಿ.
ಸೊ ಇವಾಗ ಚಿಕ್ಕದೊಂದು ಬಾಣಲೆ ತೊಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕಷ್ಟು ಕರಿಬೇವನ್ನ ಹಾಕ್ಕೊಳ್ಳಿ.
ಮನೆಯವ್ರಿಗೆ ಒಂದು ಸ್ವಲ್ಪ ಹಾಲು ಬಿಸಿ ಮಾಡಿ ಕೊಟ್ಬಿಡೋಣ.
ನಾನಿವಾಗ ಒಂದು 10 ಇಲ್ಕಷ್ಟು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ನಮ್ಮ ಗಾರ್ಡನಲ್ಲಿ ಇದೆ ಅಂತ ಹೇಳ್ಬಿಟ್ಟು ಧಾರಾಳವಾಗಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ.
ಮಧ್ಯಾಹ್ನದೊತ್ತು ತಿಂಡಿ ಎಲ್ಲ ಆಗಿ ಸ್ವಲ್ಪ ಹೊತ್ತು ಕೆಲಸ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ಕೂತಿರ್ತಾರಲ್ಲ, ಅವಾಗ ಒಂದು ಗ್ಲಾಸ್ ಹಾಲು ಹಾಕಿ ಕೊಟ್ಬಿಡ್ತೀನಿ ಅವ್ರಿಗೆ.
ಈ ಚಟ್ನಿ ಪುಡಿನ ನೀವು ಡೈಲಿ ಚಪಾತಿ ಜೊತೆ ತಿನ್ಕೋಬೋದು, ಅಥವಾ ನಾವು ಡೈಲಿ ಚಪಾತಿ ತಿನ್ನಲ್ಲ ಅಂತಂದರೆ ನೀವು ಯಾವುದಾದ್ರೂ ಒಂದು ರೂಪದಲ್ಲಿ ಈ ಚಟ್ನಿ ಪುಡಿನ ಡೈಲಿ ಒಂದು ಸ್ಪೂನ್ ತಿನ್ನಬೇಕು ಅಷ್ಟೇ.
ಮೊದಲನೇದಾಗಿ ಕರಿಬೇವು ರೆಡಿ ಮಾಡ್ಕೊಂಬಿಡೋಣ.
ರೈಸ್ ಅಂತೂ ಡೈಲಿ ಎಲ್ಲರೂ ತಿಂದೇ ತಿಂತೀರ. ಬಿಸಿ ರೈಸ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಸ್ಪೂನು ಈ ಥರ ಕರಿಬೇವಿಂದು ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ಆಯಿತು. ಇಲ್ಲಾಂದರೆ ಒಂದು ಸ್ಪೂನ್ ಹಾಗೆ ಬಾಯಿಗೆ ಹಾಕ್ಕೊಂಡು ತಿನ್ಬೋದು. ಇನ್ನು ಬಾಣಂತಿಯರು ಸೊ ನಮಗೆ ಡಿಲ್ವರಿ ಆದ ನಂತರ ನಮ್ಮ ಪ್ರೋಟೀನ್ಸ್ ಎಲ್ಲ ನಾವು ಪ್ರೆಗ್ನೆಂಟಲ್ಲಿದ್ದಾಗ ಹೈ ಆಗಿರುತ್ತೆ. ಸೊ ನಾವು ಡಿಲ್ವರಿ ಆದ ನಂತರ ಎಲ್ಲನೂ ಬಾಣಂತನದಲ್ಲಿ ಎಲ್ಲ ಸ್ಕಿಪ್ ಮಾಡಿಬಿಡ್ತಾರೆ. ಅಂದರೆ ತರಕಾರಿ ಇದನ್ನು ಬಹಳಷ್ಟು ಕಡೆ ಕೊಡೋದೇ ಇಲ್ಲ. ಸೊ ಹಾಗಾಗಿ ಏನಾಗುತ್ತೆ ಅಂತ ಅಂದರೆ ಹೇರ್ ಫಾಲು ಮತ್ತು ಈ ಐರನ್ನು ಇದೆಲ್ಲ ಕಡಿಮೆ ಆದಮೇಲೆ ಹೇರ್ ಫಾಲ್ ತನ್ನಷ್ಟಕ್ಕೆ ತಾನೇ ಹೇರ್ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಬಾಣಂತಿಯರು ಏನು ಒಂದು ಕೇರ್ ತೊಗೋಬೇಕು ಅಂತ ಅಂದರೆ, ಡೆಲಿವರಿ ಆದ ನಂತರ ನಮಗೆ ಐರನ್ ಟ್ಯಾಬ್ಲೆಟ್ಸು ಈ ಥರ ಎಲ್ಲ ನಮಗೆ ಕೊಟ್ಟಿರ್ತಾರೆ. ಸೊ ಅದನ್ನೆಲ್ಲ ರೆಗ್ಯುಲರಾಗಿ ಒಂದು 3 ತಿಂಗಳಂತೂ ತೊಗೊಂಡ್ರೆ ಕೂದಲು ತುಂಬಾ ಚೆನ್ನಾಗಿರುತ್ತೆ. ಸೊ ನನಗಂತೂ ಸುಜಿತನ ಬಾಣಂತನದಲ್ಲಿ ಎಷ್ಟು ಚೆನ್ನಾಗಿ ಕೂದಲು ಬೆಳೆದಿತ್ತು ಅಂದರೆ ಎಲ್ಲರೂ ನಾನು ನೋಡಿ ಹಾಗೆ ಹೇಳೋರು, ಬಾಣಂತನದಲ್ಲಿ ಎಲ್ರಿಗೂ ಕೂದಲು ಉದುರಿದ್ರೆ ಈ ಮಾರಾಯ್ತಿಗೆ ಕೂದಲೇನು ಇಷ್ಟುದ್ದ ಬೆಳೆದಿದೆ ಅಂತ ಅನ್ನೋರು. ಅಷ್ಟು ಚೆನ್ನಾಗಿ ಕೂದಲು ಬೆಳೆದ್ಬಿಟ್ಟಿತ್ತು. ಈವನ್ ಸೊಂಟದವರೆಗೂ ನನಗೆ ಕೂದಲುದ್ದ ಆಗಿತ್ತು. ಸೊ ಇದೆಲ್ಲ ನಾನು ಫಾಲೋ ಮಾಡ್ತಾಯಿದ್ದೆ. ನೋಡಿ, ಕರಿಬೇವನ್ನ ಇಷ್ಟನ್ನು ಹುರಿದು ತೊಗೊಂಡಿದ್ದೀನಿ. ಸೊ ಇವಾಗ ಒಂದು ಟೀ ಕಪ್ಪಲ್ಲಿ ಒಂದು ಗ್ಲಾಸು ಕಡಲೆಬೇಳೆನ ತೊಗೊಂಡಿದ್ದೀನಿ. ಮತ್ತು ಕಡಲೆಬೇಳೆ ಒಂದು ಗ್ಲಾಸ್ ತೊಗೊಂಡ್ರೆ ಕಾಲು ಭಾಗ ಅದರಲ್ಲಿ ಉದ್ದಿನಬೇಳೆನ ತೊಗೋತೀನಿ. ಸೊ ಉದ್ದಿನಬೇಳೆ ಮತ್ತು ಒಣಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಒಂದೇ ಒಂದು ಸ್ಪೂನಷ್ಟು ಧನಿಯಾ, ಸ್ವಲ್ಪ ಹಿಂಗು, ಕೊಬ್ಬರಿ, ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ನೋಡಿ ನಾನು. ಇದಕ್ಕೆ ನೀವು ಒಂದು ಡ್ರಾಪ್ ಆಯಿಲ್ ಕೂಡ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೋಬೋದು. ಮೆಣಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ, ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಯಾರು ಹಾಕ್ಕೋಬೋದು ಅಥವಾ ಗುಂಟೂರು ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು. ಸೊ ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಬಾಣಂತನದಲ್ಲಿ ಬಿಸಿ ಬಿಸಿ ಹೇಗೂ ರೈಸ್ ಕೊಡ್ತೀರಲ್ವ, ಆ ರೈಸ್ ಮೇಲೆ ಒಂದು ಸ್ಪೂನ್ ಹಾಕಿ ಅದಕ್ಕೆ ನೀವು ಒಂದು ಸ್ಪೂನು ತುಪ್ಪನ ಹಾಕಿ ಕೊಡೋದ್ರಿಂದ ಹೆಲ್ತ್ಗೂ ಒಳ್ಳೆಯದು ಮತ್ತು ಹೇರ್ ಫಾಲ್ ಕೂಡ ಬಾಣಂತನದಲ್ಲಿ ಆಗೋದಿಲ್ಲ. ಸೊ ಇವಾಗ ನೋಡಿ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸ್ಕಿಪ್ ಮಾಡಿಬಿಟ್ಟಿದ್ದೆ ನೋಡಿ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದು ತಣ್ಣಗಾಗೋದಕ್ಕೆ ಬಿಡಬೇಕು ಎಲ್ಲ ಒಟ್ಟಿಗೆ. ಇದಾದ ನಂತರ ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಇದೆಲ್ಲ ಎತ್ತಿಟ್ಕೊಂಡು ಸ್ವಲ್ಪ ಸ್ವಲ್ಪ ಒಣ ಕೊಬ್ಬರಿ, ನಿಮ್ಗೆ ಜಾಸ್ತಿನೂ ಹಾಕ್ಕೋಬೋದು, ತೊಂದರೆ ಇಲ್ಲ. ಕೊಬ್ಬರಿ ನೋಡಿ ಇಷ್ಟು ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಸೊ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಸಕ್ಕರೆ ಅಥವಾ ಬೆಲ್ಲ, ಎರಡರಲ್ಲಿ ಯಾವುದಾದ್ರೂ ಹಾಕ್ಕೊಳ್ಳಿ. ಬೆಲ್ಲನಾರು ಹಾಕ್ಕೊಳ್ಳಿ, ಸಕ್ಕರೆನಾರು ಹಾಕ್ಕೊಳ್ಳಿ, ಎರಡರಲ್ಲಿ ಒಂದು. ಬೆಲ್ಲ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನೊಂಚೂರು ಸಕ್ಕರೆನೇ ಹಾಕೋತಾ ಇದ್ದೀನಿ. ಒಂಚೂರು ಬೆಲ್ಲ, ಒಂಚೂರು ಸಕ್ಕರೆ, ಇವೆರಡನ್ನು, ಸಾರಿ, ಒಂಚೂರು ಉಪ್ಪು, ಒಂಚೂರು ಸಕ್ಕರೆ ಎರಡನ್ನೂ ಹಾಕಿ ತುಂಬ ಪೌಡ್ರು ಆಗಬೇಕು ಅಂತಂದರೆ ಎರಡೆರಡು ಸಲ ನೀವು ಪೌಡ್ರ್ ಮಾಡಿಕೊಂಡ್ರೆ ನೀಟಾಗಿ ಪೌಡ್ರ್ ಆಗುತ್ತೆ. ತರ್ತರಿ ಆಗಬೇಕು ಅಂದ್ರೂ ಹಾಗೂ ಕೂಡ ಮಾಡ್ಕೋಬೋದು. ನೋಡಿ, ಎರಡನ್ನೂ ಹಾಕಿ ನೀಟಾಗಿ ಚಟ್ನಿ ಪುಡಿನ ರೆಡಿ ಮಾಡಿಕೊಂಡೆ. ನೋಡಿ ಯಾವ ರೀತಿಯಾಗಿ ಬರುತ್ತೆ ಅಂತ. ನೋಡಿ ಈ ರೀತಿಯಾಗಿದೆ. ನಾನೇನು ಡಿಸೈನಾಗೆಲ್ಲ ಇಟ್ಟು ಬೌಲ್ಗೆಲ್ಲ ತುಂಬಿ ಡೆಕೋರೇಟ್ ಮಾಡಿ ಎಲ್ಲ ತೋರ್ಸೋದಕ್ಕೆ ಹೋಗ್ತಿಲ್ಲ. ಸೊ ನಾನು ನ್ಯಾಚುರಲಾಗಿ ಮನೇಲಿ ಹೇಗೆ ಮಾಡ್ತೀನೋ ಹಾಗೆ ತೋರಿಸ್ತಾ ಇದ್ದೀನಿ. ಸೊ ಸುಮಾರಷ್ಟು ಜನ ಇಷ್ಟಪಡೋದೇ ಹೀಗೆ ಹೀಗೆ. ಯಾಕೆ ಅಂತಂದರೆ ಸುಮಾರು ಜನ ನನಗೆ ನನ್ನ ವೀಡಿಯೋಗಳು ಇಷ್ಟಪಡೋದೇ ಹೀಗೆ, ಏನೇ ಇದ್ದರೂ ನ್ಯಾಚುರಲಾಗಿ ತೋರಿಸ್ತಾ ಇರ್ತೀರಾ ಅಂತ. ಸೊ ನೋಡಿ ಹೇಗಿತ್ತಾಗೆ ತೋರಿಸ್ತಾ ಇದ್ದೀನಿ. ಚಟ್ನಿ ಪುಡಿ ಫೈನಲಾಗಿ ರೆಡಿ ಆಯಿತು ಹೇರ್ ಫಾಲ್ ಕಂಟ್ರೋಲರ್ಗೆ. ಸೊ ಇದೊಂದು ಬೆಸ್ಟು ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಮಕ್ಕಳು, ಚಿಕ್ಕ ಮಕ್ಕಳು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಿಮಗೆ ಇದರ ರಿಸಲ್ಟ್ ಕೂಡ ಸಿಗತ್ತೆ. ನೋಡಿ ನನಗೆ ರೆಡಿ ಮಾಡಿ ಇಟ್ಕೊಂಡೆ. ಸೊ ಇವಾಗ ಬನ್ನಿ maltpowder ಹೇಗೆ ರೆಡಿ ಆಗಿದೆ ಅಂತ ತೋರಿಸ್ತೀನಿ. ಇದು ರೆಡಿ ಮಾಡುವಷ್ಟರಲ್ಲಿ ನಮ್ಮ ಮನೆಯವರು ಮಿಲ್ಗೆ ಹೋಗಿ ಬಂದ್ಬಿಟ್ರು. ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ನೋಡಿ, ಇದನ್ನೇನು ಜಲ್ಸ ಅಂತ ಅವಶ್ಯಕತೆ ಇಲ್ಲ. ನಾನು ಈಗ ಮಿಲ್ಗಳು ಬೇರೆ ಥರನೇ ಇದೆ ನೋಡಿ, ಅದರಲ್ಲಿ ಹಾಕ್ಸ್ಕೊಂಬಂದಿದ್ದಾರೆ. ತುಂಬ ತುಂಬ ನುಣುಪಾಗಿ ಹಾಕ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಸ್ಮೆಲ್ ಅಂತೂ ಘಮ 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 ಅಂತ ಬರ್ತಾಯಿತ್ತು, ಎಷ್ಟೊಂದು ಆಗಿದೆ ಅಂದರೆ. ಸೊ ಇದರಲ್ಲಿ ನನ್ನ ಅಮ್ಮಂಗೆ ಕೂಡ ಕೊಟ್ಟು ಕಳಿಸ್ತೀನಿ. ಸೊ ಇನ್ನು ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ಮಾಲ್ಟ್ ಹೇಗೆ ಮಾಡೋದು ಅನ್ನೋದು ಕೂಡ ನಾನು ಇದರಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ತುಂಬ ಹೆಲ್ತ್ ಬೆನಿಫಿಟ್ ಇರುವಂತಹ ರಾಗಿ ಮಾಲ್ಟ್, ಸಿರಿಧಾನ್ಯದ maltpowder ರೆಡಿ ಆಯಿತು.
ಮಧ್ಯಾಹ್ನದ ಊಟ, ಆರೋಗ್ಯಕರವಾದಂಥ ಮಧ್ಯಾಹ್ನದ ಬಿಸಿ ಬಿಸಿ ಮುದ್ದೆ ಊಟ.
ಇವಾಗ ನೋಡಿ ಊಟ.
ಸೊ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಮಧ್ಯಾಹ್ನ ಹಿಂಗೆ ಇರುತ್ತೆ ಊಟ. ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಇರುತ್ತೆ ಡೈಲಿ. ನೋಡಿ ಇವಾಗ ಲೈಟ್ ಬಂದಿದೆ ಅಲ್ಲಿ ಮೇಯ್ನ್ ಇದಕ್ಕೆ. ಅಲ್ಲಿ ಮೇಯ್ನ್ ಏನು ಅಂದರೆ ಇವೆರಡು ಕಂಬಕ್ಕೆ ಲೈಟ್ ಹಾಕಕ್ಕೆ ಹೇಳಿದ್ವಿ. ಸೊ 3 ಲೈನ್ ಬಂದಿಲ್ಲ ಅಂತ ಈಗ ಮೇಯ್ನು ಸ್ಟಾರ್ಟಿಂಗೇ ಲೈಟ್ ಹಾಕಿದ್ದಾರೆ ಅಲ್ಲಿ. ಇವಾಗ ನೋಡಿ ಈ ರೋಡ್ಗೆ ಲೈಟ್ ಬಂತು. ಆ್ಯಕ್ಚುಲಾಗಿ ಇಲ್ಲಿ ಏನು ಅಂತಂದರೆ ನೆರಳೇ ಇರಲಿಲ್ಲ. ನೋಡಿ ಇದೊಂದು ಮರ ದೊಡ್ಡದಾಗಿ ಸ್ವಲ್ಪ ನೆರಳು ಬಂದಿದೆ, ಚೆನ್ನಾಗಿದೆ. ಗಾಡಿಗಳು ಕಾರು ಎಲ್ಲ ನಿಲ್ಸೋಕ್ಕೆ. ಇದೊಂದು ಹೊಂಗೆ ಗಿಡ ಒಂದು ದೊಡ್ಡದಾಗ್ಬಿಟ್ರೆ ಒಂಥರ ಚೆನ್ನಾಗಿರತ್ತೆ ನೆರಳು. ತುಂಬ ಬಿಸಿಲು. ಊಟ ಎಲ್ಲ ಆಯಿತು, ಸುಮ್ಮನೆ ಅಲ್ಲಿ ಉಳ್ಕೊಂಡಿದ್ದೆ, ನಿದ್ದೆ ಏನು ಬಂದಿರಲಿಲ್ಲ. ಸೊ ಲೈಟ್ ಹಾಕಿದ್ದಾರೆ ನೋಡಿ ಬಾ ಅಂತಂದರು ಮನೆಯವರು. ಸೊ ಇವಾಗ ಹೋದರು ಸುಜಿತ್ ಕರ್ಕೊಂಬರೋಕ್ಕೆ. ಸುಜಿತ್ ಕರ್ಕೊಂಬಂದರೆ ಅವ್ನಿಗೆ ಊಟ ಮಾಡಿಸಿ ಮಲಗಿಸ್ಬೇಕು ಸುಜಿತ್ನ.
ಸೊ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you.